ವಸ್ತು ನಿಮ್ದು, ನೀವು ಮಾತ್ರ ನೋಡ್ಬೋದು. ಯಾರು ಎಷ್ಟೇ ಕಷ್ಟಪಟ್ಟರು ನೋಡ್ಲಿಕ್ಕಾಗಲ್ಲ.
ಗೊತ್ತಿಲ್ಲ ರೀ.
प्यारी समझ गई।
ಗೊತ್ತಿಲ್ಲ ಮ್ಯಾಮ್.
ಈ ವಸ್ತು ನಿಮ್ದೇ, ಪ್ರತಿಯೊಬ್ಬರ ಕಡೆನೂ ಇರುತ್ತೆ.
ನಮ್ಗ್ ಗೊತ್ತಿಲ್ಲ ರೀ ಅದು. ನಮ್ಗ್ ಗೊತ್ತಿಲ್ಲ.
ಏ, ನಿಮ್ ಕಡೆ ಐತ್ರಿ ಅದು.
ಫೋನಲ್ಲಿದೆ, ಫೋನಲ್ಲಿದೆ. ಮ್ಯಾಮ್, ಇನ್ನೊಂದು ಕ್ವಶನ್.
ಈ ವಸ್ತು ನಿಮ್ ನಿಮ್ ಕಡೆ ಇರುತ್ತೆ. ಇದು ನೀವು ಮಾತ್ರ ನೋಡ್ಬೋದು, ಬೇರೆಯವ್ರು ಎಷ್ಟೇ ಕಷ್ಟಪಟ್ಟರು ನೋಡ್ಲಿಕ್ಕಾಗಲ್ಲ.
ಗೊತ್ತಿಲ್ಲ. ಗೊತ್ತಿಲ್ಲ ರೀ. ಗೊತ್ತಿಲ್ಲ ರೀ. ಗೊತ್ತಿಲ್ಲ ಮ್ಯಾಮ್, ಗೊತ್ತಿಲ್ಲ.
ನೀವು ಕಾಣೋ ಕನ್ಸು, ನೀವು ಕಾಣೋ ಕನ್ಸು ಇನ್ನೊಬ್ರು ನೋಡ್ಲಿಕ್ಕಾಗುತ್ತೇನ್ರಿ? ಬೇರೆ ಎಲ್ಲಾನು ತಾನೇ?
ಬರೀ ಇಂಥದೆಯಾ?
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ಸ್ನೇಹಿತರೆ, ನಾ ಇವತ್ತೊಂದು ಫ್ಯಾಮಿಲಿ ಫನ್ ಮಾಡ್ತಾ ಇದೀವಿ. ಟ್ರೂತ್ ಆರ್ ಗೇಮ್ ಆಟ ಆಡೋಣ ಅಂತ ಅನ್ಕೊಂಡಿದೀವಿ. ಈ ಆಟದ ಮಜಾ ಏನಂತಂದ್ರೆ, ಸಪೋಸ್ ಟ್ರೂತ್ ಅಂತಂದ್ರೆ ವ್ಯಕ್ತಿ, ಆ ವ್ಯಕ್ತಿಗೆ ಏನ್ ಕ್ವಶನ್ ಕೇಳಿದ್ರು ಅದು ನಿಜವಾಗಿ ಆನ್ಸರ್ ಕೊಡ್ಬೇಕು. ಡೇರ್ ಅಂತಂದ್ರೆ ಏನ್ ಚಾಲೆಂಜ್ ಕೊಟ್ರು ಅದನ್ನ ಧೈರ್ಯವಾಗಿ ಮಾಡ್ಬೇಕು. ಸೊ ಹಾಗಾಗಿ ನಾವು ಇವತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಏನ್ ಆಟ ಆಡ್ತಾ ಇದೀವಿ?
Truth or dare.
ಏನ್ ಆಟ ಆಡ್ತಿದೀವಿ? ಸೊ ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಎಂಜಾಯ್ ಮಾಡೋಣ ಫನ್ನಿಗೆ.
Truth. Truth, truth.
ನೋಡಿ, ನಾನು ಏನ್ ಕ್ವಶನ್ ಕೇಳಿದ್ರು ನಿಜ ನಿಜ ಆನ್ಸರ್ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ.
Done. Done.
So ಸ್ನೇಹಿತರೆ, ನನಗೊಂದು ಯಾವಾಗ್ಲೂ ತಲೆಯಲ್ಲಿ ಇರುತ್ತೆ, ಕೇಳಿದೀನಿ ಬಟ್ ಸರಿಯಾಗಿ ಯಾವಾಗ್ಲೂ ಆನ್ಸರ್ ಕೊಟ್ಟಿಲ್ಲ. ಸೊ ಇವತ್ತು ಮತ್ತೊಮ್ಮೆ ಅದೇ ಕ್ವಶನ್ ನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ ಎಷ್ಟು ನಿಜ ಹೇಳ್ತಾರಂತ ಹೇಳಿ. <laughs> ಮದುವೆ ಮೊದ್ಲು ಎಷ್ಟು ಹುಡುಗಿಯರ್ನ ಲವ್ ಮಾಡಿದ್ರಿ?
ಒಬ್ಳೆ ಒಬ್ಳು.
ಆ?
ಒಬ್ಳೆ ಒಬ್ಳು.
ಇದು ಟ್ರೂತ್ ಅಂತ ಹೇಳಿದ್ರು, ಸುಳ್ಳು ಹೇಳಂಗಿಲ್ಲ.
ಟ್ರೂತ್ ಅಂತ ಹೇಳ್ತಾ ಇದ್ದಾನೆ, ಒಬ್ಳೆ ಅಂತ ಹೇಳ್ತಾ ಇದ್ದಾನೆ.
ಲವ್ ಮೀನ್ಸ್ ಯಾವ ರೀತಿಲಿತ್ತು?
ಅವಾಗ ಹೆಂಗಿತ್ತಂದ್ರೆ, ಲವ್ ಲೆಟರ್, ಅವಳಿಗೆ ನಾನ್ ಲೆಟರ್ ಬರ್ತಿದ್ದೆ, ಅವಳು ನಂಗ್ ಬರಿತಿದ್ಲು. ಅವಳು ಆ ಲೆಟರ್ ನಾನು ಓದಿ ನಾನು ಸಂತೋಷ ಪಡ್ತಾ ಇದ್ದೆ. ಓ, ಅವಳು ನನ್ನನ್ನು ಎಷ್ಟೆಷ್ಟು ಪಡ್ತಾ ಇದ್ದಾಳಂತ. ಇದೇ ಲವ್. ಅವಾಗ ಬ್ರೇಕಪ್ ಏನಿಲ್ಲ, ನಾವು ಅವ್ರ ಸ್ಕೂಲ್ ನಮ್ದು 10th ಮುಗೀತು, ನಾವು ಹೊರಗಡೆ ಬಂದ್ವಿ.
ಆಮೇಲೆ ಬ್ರೇಕಪ್ ಯಾವಾಗಾಯ್ತು?
ಅವ್ರದ್ದು ಅವ್ರ 10th ಮುಗಿದ್ಮೇಲೆ ಅವರು 7th 8th standard ಇದ್ರು. ನಮ್ಮ ಮುಂದೆ ಹೊರಗೆ ಬಂದ್ವಿ, ಅವ್ರು ಅಲ್ಲೇ ಉಳಿದ್ರು, ಮುಗೀತು, ಅಲ್ಲಿಗೆ ನಮ್ ಲವ್ ಎಂಡ್.
ಆಮೇಲೆ ಯಾವಾಗಲೂ ಟ್ರೈ ಮಾಡಿಲ್ಲ ಹೋಗಿ ಭೇಟಿ ಮಾಡ್ಲಿಕ್ಕೆ?
ಇಲ್ಲಪ್ಪ, ಇಲ್ಲ, ಭೇಟಿ ಮಾಡಿಲ್ಲ.
ಹಾ, ನಿಜ ನಿಜ ಹೇಳ್ಬೇಕಿದು.
ಇಲ್ಲಪ್ಪ, ನಿಜನೇ ಹೇಳ್ತಾ ನಾನು.
ಓಕೆ, ನನ್ಗೇನು 100ಕ್ಕೆ 100% ಟ್ರೂತ್ ಅನ್ಸಿಲ್ಲ, ಬಟ್ ಓಕೆ, ನಿಜ ತಾನೇ ಸ್ನೇಹಿತರೆ, ನಿಮ್ಗೂ ತಾನೇ ಅನಿಸ್ತು. ಓಕೆ ಓಕೆ, ಕಂಟಿನ್ಯೂ ಮಾಡೋಣ game.
Truth or dare?
Dare.
Dare. ನಾನು ಇವತ್ತೊಂದು ನಿಮ್ಗೊಂದು ಕ್ವಶನ್ ಕೊಡ್ತೀನಿ, ಅದು ನೀವು ಹೋಗಿ ಕಾಲೇಜ್ ಹುಡುಗರು ಕೇಳ್ಬೇಕು.
Okay okay, that is common, ನಾ ಮಾಡ್ತಿರ್ತೀನಿ.
okay? ಹಾ, ಈ ತನಕ ನೀವು ವಿಡಿಯೋ ಮಾಡಿದ್ರಿ, ಬಟ್ ಇವತ್ತು ನಾನು ನಿಮ್ಗೆ ಕ್ವಶನ್ ಒಂದು ಕೊಡ್ತೇನೆ,
ಓಕೆ, ಆ ಕ್ವಶನ್ ನಾವು ಕೇಳ್ಬೇಕು.
ಹೌದಾ? ನೀವು ಕಾಲೇಜ್ ಮಕ್ಳಿಗೆ ಕೇಳ್ಬೇಕು, ಕಾಲೇಜ್ ಸ್ಟೂಡೆಂಟ್ಗೆ.
ಓಕೆ ಓಕೆ, ಕ್ವಶನ್ ಕೊಡಿ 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 ಕೊಡಿ.
ಓಕೆ, ಹುಡುಗ ಹುಡುಗಿ ಸೇರ್ ಮಾಡ್ತಾರೆ,
ಹ್ಮ್
ಆದ್ರೆ ಹುಡುಗ ಬೇಗ ಸುಸ್ತಾಗ್ತಾನೆ, ಹುಡುಗಿ ಆಗಲ್ಲ.
ಹ್ಮ್
ಬರೀ ಇಂಥದೆಯಾ?
ಸ್ನೇಹಿತರೆ, ಕ್ವಶನ್ ಕೇಳಿಸ್ಕೊಂಡ್ರ? ಹುಡುಗ ಹುಡುಗಿ ಸೇರಿ ಮಾಡ್ತಾರೆ, ಆದ್ರೆ ಹುಡುಗ ಬೇಗ ಸುಸ್ತಾಗ್ತಾನೆ, ಹುಡುಗಿ ಸುಸ್ತಾಗಲ್ಲ.
ಸುಸ್ತಾಗಲ್ಲ ಏನಂತ
ಕ್ವಶನ್ ಕೇಳಲಿಕ್ಕೇನೆ ಒಂಥರ ಇದೆ. ಬಟ್ ಆನ್ಸರ್ ಸಿಲ್ಲಿ ಆನ್ಸರ್, ನಿಮ್ಗೂ ಕೂಡ ಗೊತ್ತಾದ್ರೆ ನೀವು ಆನ್ಸರ್ ಕೊಡಿ. ನಾನು ಈಗಂತೂ ಆನ್ಸರ್ ಹೇಳಲ್ಲ, ನನಗೆ ಆನ್ಸರ್ ಗೊತ್ತಿದೆ,
ಎಷ್ಟು ಬೇಗನೆ ಗೊತ್ತಾಯ್ತು ನಿಮ್ಗೆ ಆನ್ಸರ್?
ನಂಗೆ ಆನ್ಸರ್ ಗೊತ್ತಿದೆ.
ಹೌದಾ?
ಯಾಕಂದ್ರೆ ನಾವು ಮಾಡ್ತಾ ಇರುವಂತ ಕೆಲವೊಂದು ಕಾಲೇಜ್ ಹುಡುಗರಿಗೆಲ್ಲ ಇಂಥವೆಲ್ಲ ಕ್ವಶನ್ಸ್ ಗಳನ್ನೆಲ್ಲ ಕೇಳಿ ಹೋಗ್ತೀವಿ, ಬಟ್ ಇಷ್ಟು ಡೀಪ್ ಆಗಿ ಹೋಗಲ್ಲ ನಾನು. ಕೆಲವೊಂದು ಕ್ವಶನ್ಸ್ ಗಳನ್ನ ಕೇಳಿದ್ರೆ ನೀವು, ನನ್ ಕೆಲವೊಂದು ಕ್ವಶನ್ ಕೇಳಿರ್ತೀನಿ, ಹೇಳ್ದಷ್ಟು ಗಿಡ್ಡ ಆಗುತ್ತೆ. ಅದಕ್ಕೆಲ್ಲ ಕೆಲವೊಂದು ಹುಡುಗರು ಆನ್ಸರ್ ಕೊಡೋದು ವಿಚಿತ್ರ ಕೊಡ್ತಿರ್ತಾರೆ. ಸೊ ನಮಗೂ ಕೂಡ ಕೆಲವೊಮ್ಮೆ ಮುಜುಗರ ಆಗುತ್ತೆ ಆನ್ಸರ್ಸ್ ಗಳನ್ನ ಕೇಳಿದಾಗ. ಈ ಕ್ವಶನ್ ಕೇಳಿದ್ರೆ ಇನ್ ಹೆಂಗ್ ರಿಪ್ಲೈ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ಓಕೆ, ಬಟ್ ನಾ ಡೇರ್ ಅಂತ ತಗೊಂಡಿರೋ ಸಲುವಾಗಿ ಹೋಗ್ತೀನಿ, ಕಾಲೇಜ್ ಮಕ್ಕಳಿಗೆ ಕ್ವಶನ್ ನ ಕೇಳ್ತೀನಿ, ಆನ್ಸರ್ ಯಾವ ರೀತಿ ಕೊಡ್ತಾರೆ ನೀವು ಕೂಡ ಎಂಜಾಯ್ ಮಾಡಿ. ಓಕೆ, ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಓಡೋಣ. ಫಟಾಫಟ್ ರೆಡಿಯಾಗಿ ಕಾಲೇಜ್ ಮಕ್ಳಿಗೆ ಹೋಗ್ಬಿಟ್ಟು ಈ ಕ್ವಶನ್ ನ ಕೇಳ್ಕೊಂಬರೋಣ. ಎಂಜಾಯ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟಿನ ಅವಶ್ಯಕತೆ ನಮ್ಗಿದೆ ಸ್ನೇಹಿತರೆ, ನಮ್ಮನ್ನ ಬೆಳೆಸಿ ಅಂತ ನಿಮ್ ಕಡೆ ರಿಕ್ವೆಸ್ಟ್ ಮಾಡ್ಕೋತೀನಿ. ದಯಮಾಡಿ ಒಂದ್ ವೇಳೆ ಹೊಸಬರಾದಲ್ಲಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಈ ಕ್ವಶನ್ ಇದನ್ನ ಹುಡುಗರು ಹುಡುಗಿಯರು ಸೇರಿ ಮಾಡ್ತಾರೆ.
ನಂಗೆ ಗೊತ್ತಿಲ್ಲ.
ಚಾನ್ಸೇ ಇಲ್ಲ, ನೋ ವೇ.
ಕ್ವಶನ್ ಪೂರ್ತಿ ಕೇಳಿ. ಹುಡುಗರು ಹುಡುಗಿಯರು ಸೇರಿ ಮಾಡ್ತಾರೆ, ಹುಡುಗರು ಬೇಗ ಸುಸ್ತಾಗ್ತಾರೆ, ಹುಡುಗಿಯರು ಸುಸ್ತಾಗಲ್ಲ.
ಕೆಲಸ. ಕೆಲಸ.
ಏನ್ ಕೆಲ್ಸ?
What?
ಏನ್ ಕೆಲ್ಸ?
Work, job, job. Crossing ma'am.
ನೋಡ್ರ ಆನ್ಸರ್.
ಕ್ರಾಸಿಂಗ್.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
Shopping,
shopping.
ಹೋದ್ರಿ.
ಅಡುಗೆ, ಅಡುಗೆ, ಅಡುಗೆನ? ಶಾಪಿಂಗ್. ಬಡವರು ಇದನ್ನ ತೆಗೆದು ಬಿಸಾಡ್ತಾರೆ, ಶ್ರೀಮಂತರು ಇದನ್ನ ಇಟ್ಕೋತಾರೆ. ಬಡವರು ಇದನ್ನ ತೆಗೆದು ಬಿಸಾಡ್ತಾರೆ, ಶ್ರೀಮಂತರು ಇಟ್ಕೋತಾರೆ. ಎಲ್ ತೆಗೆದು ಬಿಸಾಡ್ತಾರ್ರಿ? ಬಡವರು ತೆಗೆದು ಬಿಸಾಡ್ತಾರೆ, ಶ್ರೀಮಂತರು ತೆಗೆದು ಇಟ್ಕೋತಾರೆ.
ಬಟ್ಟೆ.
Clothes ಇಲ್ಲ, ಬಟ್ಟೆ ಅಲ್ಲ.
ಅಣ್ಣ.
ಹೇಳಿ.
ಆ? ಸೋಡಾನ?
ಚಸ್ಮಾ ಅಂತ.
ಹಸುರ.
ಇಲ್ಲ ಇಲ್ಲ.
ಇಲ್ಲೇ.
Don't have idea.
ಇಲ್ಲ. ಏನಾದ್ರೂ ಕ್ಲೂ ಕೊಡು.
ಬಡವರು ತೆಗೆದು ಬಿಸಾಡ್ತಾರೆ, ಶ್ರೀಮಂತರು ಇಟ್ಕೋತಾರೆ.
ರೆಸ್ಪೆಕ್ಟ್.
ಒಂದ್ ಹಿಂಟ್ ಕೊಡ್ರಿ, ಒಂದ್ ಹಿಂಟ್ ಕೊಡ್ರಿ.
ಸೀಸನ್ ವೈಸ್ ಎಲ್ರಿಗೂ ಆಗುತ್ತೆ.
ಅದೇ ಅವ್ರ
ನಾನು ಅದ ಅಂದೆ.
ಓಲ್ಡ್ ಮೀನ್ಸ್ ಏನು? ಕರೆಕ್ಟ್ ಆಗಿ ಅದಕ್ಕೆ ಆನ್ಸರ್ ಕೊಡಿ.
ಛತ್ರಿ.